ಕಾರ್ಯಕ್ರಮಗಳಿಗೆ ವಿರೋಧ ಮಾಡಬಾರದು, ಯಾರೇ ಆಗಲಿ, ನಾನೇ ಆಗಲಿ, ಅವರೇ ಆಗಲಿ, ಎಲ್ಲ ಪಾರ್ಟಿಯವರು ಸೇರಿಕೊಂಡು ಇಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಂಡು ನಾನು ಕಾರ್ಖಾನೆಗಳನ್ನು ಮಾಡೋದಕ್ಕೆ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದೇನೆ. ವಿರೋಧ ಮಾಡಿದ್ದಾರೆ ಅವರು, ಮಾಡಬಾರ್ದು ಅಂತ ಹೇಳಿ ಮಾನ್ಯ ಮಂತ್ರಿಗಳೇ ಹೇಳಿದ್ರು, ವಿರೋಧ ಇದೆ, ನಿಮ್ಮ ಮಾಜಿ ಶಾಸಕರದು ವಿರೋಧ ಇದೆ ಅಂತ ಹೇಳ್ಬಿಟ್ಟು. ಅವರು ಮಂತ್ರಿಗಳಾಗಿದ್ರು. ಆರೋಗ್ಯ ಇವತ್ತು ಹೈಟೆಕ್ ಹಾಸ್ಪಿಟಲ್ ಮಾಡ್ಬೋದಾಗಿತ್ತು, ಇಲ್ದಿದ್ರೆ ಬೇರೆ ಬೇರೆ ಹಾಸ್ಪಿಟಲ್ಗಳನ್ನ ಮಾಡ್ಬೋದಾಗಿತ್ತು. ಶ್ರೀನಿವಾಸಪುರ ನಗರನ್ನ ಇನ್ನ ಇಂಡಸ್ಟ್ರೀಸ್ ತಂದು ಅಭಿವೃದ್ಧಿ ಮಾಡಬಹುದಾಗಿತ್ತು. ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯಾವತ್ತೂ ಅಡ್ಡಿ ಬರಬಾರದು. ಅವರು ಅಡ್ಡಿ ಬರ್ತಾ ಇದ್ದಾರೆ ಇವತ್ತು. ಮಾನ್ಯ ರಮೇಶ್ ಕುಮಾರ್ ನಾನು ವಿನಂತಿ ಮಾಡಿಕೊಳ್ತೇನೆ, ಇದಕ್ಕೆ ಅಡ್ಡಿ ಬರಬೇಡಿ, ನಾವೆಲ್ಲ ಸೇರ್ಕೊಂಡು ಅಭಿವೃದ್ಧಿ ಪಡಿಸೋಣ ನಮ್ಮ ತಾಲೂಕನ್ನ. ಸುಮಾರು ನಿಮಗೂ 5-6 ಸಾರಿ ಶಾಸಕರು ಮಾಡಿದ್ದಾರೆ, ನನಗೂ 5-6 ಸಾರಿ ಶಾಸಕರು ಮಾಡಿದ್ದಾರೆ. ನೀವಾದ್ರೂ ಮಂತ್ರಿಗಳಾಗಿದ್ದೀರಿ, ನಾನು ಮಂತ್ರಿಗಳಾಗಿಲ್ಲ. ಆದರೂ ಸಹಿತ ಇವತ್ತು ನಮ್ಮ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ನಮ್ಮ ಯುವ ಮಿತ್ರರಿಗೆ, ರೈತರಿಗೆ, ಬಡವರಿಗೆ ಅಭಿವೃದ್ಧಿ ಮತ್ತೆ ಇವರು ಉದ್ಯೋಗ ಅವಕಾಶಗಳು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಒಂದು ಕೆಲಸವನ್ನು ನಾನು ಕೈಗೆತ್ತಿಕೊಂಡಿದ್ದೇನೆ. ಅದಕ್ಕೆ ನಾನು ಪಕ್ಷಭೇದ ಮರೆತು ತಾವೆಲ್ಲ ಕೂಡ ಇದಕ್ಕೆ ಈ ಕೆಲಸಕ್ಕೆ ಸಹಕರಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ಇವತ್ತು ನೀವು
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ಅಧಿಕಾರ ಇದೆ, ನಿಮ್ಮ ಪಕ್ಷ ಅಧಿಕಾರ ಇದೆ, ಅದಕ್ಕೋಸ್ಕರ ಚೀಫ್ ಮಿನಿಸ್ಟರ್ ಅದು ಆಫೀಸನ್ನು ದುರುಪಯೋಗ ಪಡಿಸ್ಕೊಳ್ಬೇಡಿ. ಪ್ರತಿಯೊಂದು ಕೆಲಸಕ್ಕೂ ನನಗೆ ವಿರೋಧ ಮಾಡ್ತಾ ಇದ್ದಾರೆ. 2.5 ವರ್ಷದಿಂದ ಪ್ರತಿಯೊಂದು ಕೆಲಸಕ್ಕೂ ನನಗೆ ವಿರೋಧ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಾನು ಹೆದರ್ಕೊಳ್ಳೋದಿಲ್ಲ. ಈ ಕಾರ್ಖಾನೆಗಳೆಲ್ಲ ತಂದೆ ತರ್ತಾನೆ, ನಾನು ತಂದೆ ತರ್ತೇನೆ. ನಮ್ಮ ಬಡ ಜನತೆಗೆ, ಯುವಕರಿಗೆ ಉದ್ಯೋಗ ಅವಕಾಶವನ್ನು ನಾನು ಕಲ್ಪಿಸ್ಕೊಡ್ತೇನೆ. ಇವತ್ತು ತಾಲೂಕಿನಲ್ಲಿ ಬಡ ಜನತೆಗೆ 10 ವರ್ಷದಿಂದ ಬೋರ್ವೆಲ್ಸ್ ಕೊಟ್ಟಿರಲಿಲ್ಲ, ಮತ್ತೆ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅವಕಾಶ ಕೊಟ್ಟಿರಲಿಲ್ಲ. ಇವತ್ತು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ 10 ವರ್ಷದಿಂದ ಬಂದ ಉಳಿದಿರ್ತಕ್ಕಂಥ ಬೋರ್ವೆಲ್ಸ್ ಅನ್ನ ನಾನು 300-400 ಬೋರ್ವೆಲ್ಸ್ ಅನ್ನ ಬಡವರಿಗೆ, SC ST ಜನಾಂಗಕ್ಕೆ, ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಎಲ್ರಿಗೂ ಕೊಡ್ತಾ ಇದ್ದೇನೆ. ಇವತ್ತು ಅನೇಕ ಕೆಲಸಗಳು ನಂಗೆ ಯಾಕೆಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಅಂದ್ರೆ ನಾನು ಅವರನ್ನ ವಿರೋಧ ಮಾಡಬೇಕು ಅಂತ ವಿರೋಧ ಮಾಡ್ತಾ ಇಲ್ಲ. ನನಗೆ ಸಹಕರಿಸಬೇಕು, ವಿರೋಧ ಮಾಡಬೇಡಿ, ನಿಮ್ಗೆ ಅಧಿಕಾರ ಇದೆ. ನಾವು ನಿಮಗೂ 5-6 ಸಾವಿರ ಶಾಸಕರು ಮಾಡಿದ್ದಾರೆ, ನನಗೂ 5-6 ಸಾವಿರ ಶಾಸಕರು ಮಾಡಿದ್ದೀರಿ. ಇವತ್ತು ಜನತೆಯ ಋಣ ತೀರಿಸ್ಕೊಳ್ಳೋದು ನಮ್ಮ ಆದ್ಯತೆಯ ಕರ್ತವ್ಯ. ಆದ್ದರಿಂದ ಇವತ್ತು ಯಾಕಂದ್ರೆ ಈ ವೇದಿಕೆ ಸಿಕ್ತು ನನಗೆ, ಮಾತಾಡ್ತಾ ಇದ್ದೇನೆ. ನೀವೆಲ್ಲ ಇದ್ದೀರಿ, ನನ್ನ ಆತ್ಮೀಯ ಬಂಧುಗಳೆಲ್ಲ ಇದ್ದೀರಿ. ಇವತ್ತು ನಾನು ನನ್ನ ಇವತ್ತು ದೇವರ ಆಶೀರ್ವಾದದಿಂದ ಮಳೆನೂ ಬರ್ತಾ ಇದೆ ಇವತ್ತು. ಆದ್ರಿಂದ ನಿಮ್ಮೆಲ್ಲರನ್ನು ಕೈ ಜೋಡಿಸಿ ಬೇಡ್ಕೊಳ್ತೇನೆ. ನಾನು ಈ ಒಂದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ನಮ್ಮ ಟೌನು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಒಂದು ನನ್ನ ಚಿಂತನೆ. ಆ ಒಂದು ಚಿಂತನೆಗೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ.